ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ಇವಾಗ vastu ಅಂಗಡಿ ಬಗ್ಗೆ, vastu ಅಂಗಡಿ ಹೇಗಿರ್ಬೇಕು? ಎಷ್ಟೋ ಜನ ಬಿಸ್ನೆಸ್ ಮೆಥಡ್ ತುಂಬ ಇರುತ್ತೆ ಜನಗಳ ಹತ್ರ, ಲಕ್ಷ ಅಂತಲ್ಲ ಸಾವಿರಾರು ಜನಗಳಿಗೆ. ಒಂದು ಹೂವಿನ ಅಂಗಡಿ, ಒಂದು ದಿನಸಿ ಅಂಗಡಿ, ಒಂದು ಚಿಲ್ಲರೆ ಅಂಗಡಿ, ಒಂದು ಮಾಡಬೇಕಂದ್ರೆ ಮಾಮೂಲಿ ಇರ್ತಕ್ಕಂಥ ಪಾನ್ ಬೀಡ್ ಅಂಗಡಿ, ಎಲೆ ಮಾರೋ ಅಂಗಡಿ, ಪ್ರತಿ ಒಂದು ದಿನಸು ಅಂತ ಹೇಳಿದಂದ್ರೆ ಜೋಳ, ಅಕ್ಕಿ, ಗೋಧಿ, ನವಣೆ, ಸಜ್ಜೆ ಎಲ್ಲದಕ್ಕ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಕ್ಕಂಥ vastu ಅಂಗಡಿ ಅಂದ್ರೆ ವಾಸ್ತುಗೆ ಸಂಬಂಧಪಟ್ಟಿದ್ದ ಅಂಗಡಿ ಇದ್ರೆ ನಿಮ್ಮ ಜೀವನದಲ್ಲಿ ನೀವು ಹೇಳ್ಬೇಕಾಗಿಲ್ಲ, ಕೇಳಬೇಕಾಗಿಲ್ಲ, 100ಕ್ಕೆ 100, 100ಕ್ಕೆ 100% ಅದಕ್ಕೆ ನಿಮಗೆ ಅಂಗಡಿ ಸಕ್ಸಸ್ ಆಗುತ್ತ. ಯಾಕೆ ತಿಳ್ಕೊಬೇಕು ಗುರುಗಳೇ? ಯಾಕೆ ಪ್ಲಾನ್ ಮಾಡ್ಕೋಬೇಕು ಗುರುಗಳೇ? ಖಂಡಿತವಾಗಿ ಪ್ಲಾನು ಮಾಡ್ಕೋಬೇಕು, ಮನುಷ್ಯ ತಿಳ್ಕೋಬೇಕು. ತಿಳ್ಕೊಂಡ್ರೇನೆ ಮುಂದೆ ನಮ್ಮ ಮನುಷ್ಯ ಪಡ್ಕೊಬೇಕಾಗತ್ತ. ನಾವು ತಿಳ್ಕೊಲಾರ್ದೆ ಏನೋ ಮಾಡಿದ್ರೆ ಆಗೋದಿಲ್ಲ. ಅಯ್ಯೋ ನನ್ನ ಹತ್ರ ದುಡ್ಡಿದೆ ಅಂತ ಲಕ್ಷಾಂತರ ರೂಪಾಯಿ ಅಂಗಡಿ ಹಾಕ್ತಾರ, ದುಡ್ಡು ಹಾಕ್ತಾರ, 3 ತಿಂಗಳ ಚೆನ್ನಾಗಿರುತ್ತ, 4-5ನೇ ತಿಂಗಳದಲ್ಲಿ ಅಕ್ಕಪಕ್ಕದಲ್ಲಿ ಆದ್ರೆ ಕಿರಿಕಿರಿ ಆಗ್ತ, ಅಲ್ಲಿ ಸಾಲ ಬಾಧೆ ಆಗ್ತಾ ಇರತ್ತ, ಇಲ್ಲ ಓನರಿಂದನೋ ಪ್ರಾಬ್ಲಮ್ ಆಗುತ್ತ, ಇಲ್ಲ ಏನಾದ್ರೂ ಒಂದು ಅಲ್ಲಿ ಅಡೆತಡೆಗಳು ಬಂದು ಬರುತ್ತೆ. ಬಂದ ನಂತರ ಏನಾಗುತ್ತಂದ್ರೆ ಆ ಜಾಗವನ್ನ ಬಿಟ್ಟು, ಸ್ಥಳವನ್ನ ಬಿಟ್ಟು ನಾವು ಬೇರೆ ಕಡೆ ಹೋಗ್ಬಿಡೋಣ, ಇರೋದೇ ಬೇಡ, ನಮಗೆ ಇಂಟ್ರೆಸ್ಟೇ ಇಲ್ಲ, ನಮಗೆ ಸಂತೋಷ ಇಲ್ಲ, ಇಂಥ ಪ್ರಸಂಗ ಮನಸ್ಸಿನಿಗೆ ಕಾಡ್ತಾ ಇರುತ್ತೆ. ಅದರಿಂದ ನಾವು vastu, ಈಶಾನ್ಯ, ಆಗ್ನಿ, ನೈಋತ್ಯ, ಬ್ರಹ್ಮಸ್ಥಾನ. ಇವತ್ತು ಅಂಗಡಿ ಒಳಗಡೆ ಆಗ್ನಿ ಮೂಲೆ ಇರೋ ಕಡೆ ಈಶಾನ್ಯ ಇರಲ್ಲ, ಈಶಾನ್ಯ ಮೂಲೆ ಇರೋ ಕಡೆ ವಾಯು ಇರಲ್ಲ, ವಾಯು ಇರೋ ಕಡೆ ಕುಬೇರದಲ್ಲಿ ಇರೋದಿಲ್ಲ. ಯಾವ ಜಾಗ ಅವರು ಪರ್ಫೆಕ್ಟ್ ಆಗಿ vastu ಅಂಗಡಿ ಮಾಡೋಕ್ಕಾಗೋದಿಲ್ಲ. ಎಲ್ಲೋ ಬಟನ್ ಇಟ್ಟಿರ್ತಾರ, ಎಲ್ಲೋ ಚುಚ್ಚಿಟ್ಟಿರ್ತಾರ, ಸುಮ್ಮನೆ ಮಾಡ್ತಾ ಇರ್ತಾರ ಅಷ್ಟೇ, ನಡೀತಾ ಇರ್ತದ. ಅದಕ್ಕೆ ತಕ್ಕಂತ ಕಾರಣಗಳು ಏನು? ಫಸ್ಟು ಅಂಗಡಿ ಯಾರ ಹೆಸರಿಗೆ ಆಗುತ್ತೆ? ಸತಿ ಪತಿ, ಗಂಡ ಹೆಂಡತಿ, ತಂದೆ ತಾಯಿ, ತಾತ ಅಜ್ಜಿ ಮತ್ತು ಅವರು ಕುಲದೇವರು. ಅವರಿಗೆ ಯಾವುದು ಕಲರ್ ಅಂಗಡಿಯಲ್ಲಿ ಇಡಬೇಕು, ಯಾವ ಕಲರ್ ಆ ಪೇಂಟ್ ಆಗುತ್ತ, ಯಾವ ಕಲರ್ ಆ ಅಂಗಡಿ ತಗೊಂಡ್ರೆ ಇವರಿಗೆ ತುಂಬಾ ಅನುಕೂಲ ಆಗುತ್ತೆ, ಯಾವ ದಿಕ್ಕಲ್ಲೇ ಅಂಗಡಿ ತಗೊಂಡ್ರೆ ಇವರಿಗೆ ಅನುಕೂಲ ಆಗುತ್ತೆ, ಅದು ಜಾತಕದ ಬಗ್ಗೆವನ್ನು ಪರ್ಫೆಕ್ಟ್ವಾಗಿ ತಿಳ್ಕೋಬೇಕು. ತಿಳ್ಕೊಂಡಿದ್ದ ನಿಜ ಇತ್ತಂದ್ರೆ ಅವರಿಗೆ ಸಾಲ ಬಾಧೆ ಇದ್ರೆ 100ಕ್ಕೆ 100 ಪರಿಹಾರ ಆಗುತ್ತೆ, ಋಣ ಬಾಧೆ ಇದ್ರೆ 100ಕ್ಕೆ 100 ಪರಿಹಾರ ಆಗುತ್ತೆ. ಅವರಿಗೆ ಜೀವನದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್, ಒಂದು ಸ್ಟೆಪ್ ಬೈ ಸ್ಟೆಪ್ ಬರಂತ ಒಂದು ಮಾರ್ಗದರ್ಶನ ಇರ್ತದೆ. ಅಂಗಡಿ ಸಾಲ ಮಾಡಿ ಸಾಲ ಕಟ್ಟಕ್ಕಾಗಲ್ಲ.
ಎಷ್ಟೋ ಜನ ಹೇಳ್ತಾರ, ಸಾಲ ಮಾಡಿದ್ದೀವಿ ಸ್ವಾಮಿ, ಮುಖ ತೋರ್ಸಕ್ಕಾಗಲ್ಲ, ವ್ಯಾಪಾರ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ, ಮನಸ್ಸಿಗೊಂಥರ ನೆಮ್ಮದಿಲ್ಲ, ಹುಚ್ಚಿನ ಥರ ಅಲ್ದಾಡ್ತಾ ಇದೀವಿ, ಏನು ಮಾಡ್ಬೇಕಂದ್ರೆ ದೋಸ್ತಾ ಇಲ್ಲ ಗುರುಗಳೇ, ಏನಪ್ಪ ಏನ್ ದರಿದ್ರ ಅಂಟ್ಕೊಂಡ್ಬಿಟ್ಟಿದೆ ನಮಗೆ. ದರಿದ್ರ ಅವ್ರ ಹತ್ರ ಇಲ್ಲ, ನಿಮ್ಮ ಹತ್ರ ಇರುತ್ತೆ ದರಿದ್ರ, ನಿಮ್ಮಲ್ಲಿರುತ್ತೆ ಎಫೆಕ್ಟು, ನಿಮ್ಮಲ್ಲಿರುತ್ತೆ ತೊಂದರೆಗಳು, ನಿಮ್ಮಲ್ಲಿರ್ತಕ್ಕಂಥ ಅಡೆತಡೆಗಳಿಗೆ ನಿಮ್ಮ ಹತ್ರ ಇರ್ತಕ್ಕಂಥ ಕಂಟಕನೇ ಕಾರಣ. ಯೇಸು ಪಾಪ ಗೋಷಿಟ್ಟುಕೊಂಡ ಕಾಸಿಗೋದ್ರೆ ಕಳೆದಿಲ್ಲ ಅಂತ ನಮ್ಮ ಕರ್ಮ ನಾವು ಇಟ್ಟುಕೊಂಡು ಅಂಗಡಿ ಮೇಲೆ, ದೇವರ ಮೇಲೆ, ಮನೆ ಮೇಲೆ, ಕಟ್ಕೊಂಡ ಹೆಂಡತಿ ಮೇಲೆ, ಎತ್ತು ಮಕ್ಕಳ ಮೇಲೆ ಹಾಕಿದ್ರೆ ತಪ್ಪು ಯಾರದು? ಅದು ನಮ್ದೇ. ಅದ್ರಲ್ಲಿಂದ ನೀವು ನಿಮ್ಮ ಜಾಗೃತವಾಗಿ ತಿಳ್ಕೊಬೇಕಾದ್ರೆ ಅಂಗಡಿ ಒಂದು ತಗೋಬೇಕು, ಅಂಗಡಿ ಒಂದು ನಡೆಸಬೇಕು, ಅಂಗಡಿ ಒಂದು ಭಾವನೆವಾಗಿ ಇಟ್ಕೋಬೇಕಂದ್ರೆ ನಾವು ಎಲ್ಲೆಲ್ಲಿ ಏನೇನು ಪದಾರ್ಥ ಇಡಬೇಕು, ಎಲ್ಲಿಂದ ನಮ್ಗೆ ದುಡ್ಡು ಉಳಿತ, ಯಾವ ಸಮಯದಲ್ಲಿ ನಾವು ಸಾಲ ಕೊಡಬೇಕು, ಯಾವ ಸಮಯದಲ್ಲಿ ನಾವು ಸಾಲ ತೆಕ್ಕೋಬೇಕು ಅನ್ನೋದು ಈ ತರ ಸತಿ ಅದು ಕರೆಕ್ಟಾಗಿ ಕಂಡೀಷನ್ ತಿಳ್ಕೊಬೇಕು. ಕೆಲವು ಜನ ಹೇಳ್ತಾರೆ, ಅಯ್ಯೋ ಸಾಲ ಕೊಟ್ಟಿದ್ದೀನಿ ಸ್ವಾಮಿ, ಸಾಲ ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಮನುಷ್ಯಗೆ ನೆಂಬಿದಿಲ್ಲ, ಈ ಅಂಗಡಿ ಈ ಜಾಗ ಬಿಡ್ತೀನಿ, ಇಲ್ಲ ಡೋರ್ ಹಾಕಿ ಬಾಡಿಗೆ ಕೊಡ್ಲಾರ್ದ, ಅಡ್ವಾನ್ಸ್ ಕೊಡ್ಲಾರ್ದ, ಮನೆ ಬಿಟ್ಟು ಜಾಗ ಬಿಟ್ಟು ಎಷ್ಟೋ ಲಕ್ಷಾಂತ ಈ ಬೆಂಗಳೂರೆಲ್ಲ ಆಲ್ ರೌಂಡ್ ಕರ್ನಾಟಕದಲ್ಲಿ ಎಷ್ಟೋ ಜನ ನಮ್ಗೆ ಕಾಲ್ ಮಾಡ್ತಾರ, ಗುರುಗಳೇ ಓನರ್ ಕಡೆಯಿಂದ ಸರಿ ಇಲ್ಲ, ಅಕ್ಕಪಕ್ಕದಿಂದ ಸರಿ ಇಲ್ಲ ಗುರುಗಳೇ, ತುಂಬಾ ಮೋಸ ಇದೆ, ಬಹಳ ಪ್ರಾಬ್ಲಮ್ ಇದೆ, ತಗೋ ಟೈಮಲ್ಲಿ ಕೊಡೋ ಟೈಮಲ್ಲಿ ಪ್ರೀತಿ ಇರೋದು ಇನ್ನ ರಿಟರ್ನ್ ಬರ್ತಾ ಇಲ್ಲ. ಈ ತರ ನಿಮ್ಮ ವಾಸ್ತುಂಶಕ್ಕೆ ಅಂಗಡಿ ಬಗ್ಗೆ ತಿಳ್ಕೊಬೇಕಾದ್ರೆ ಏನೇನು ಕಂಟಕಗಳಿದೆ, ಏನೇನು ಗಂಡಂತರಗಳಿದೆ, ಏನೇನು ತೊಂದರೆಗಳಿದೆ, ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ, ಅದು ನೀವು ಫಸ್ಟ್ ವಾಸ್ತು ಅಂಗಡಿ ಬಗ್ಗೆ ತಿಳ್ಕೊಳ್ಳಿ. ತಿಳ್ಕೊಂಡು ಮುಂದೆ ಪ್ರಯತ್ನ ಮಾಡಿ, ನಿಮಗೆ ಖಂಡಿತ ಒಳ್ಳೇದಾಗುತ್ತೆ. ನಿಮ್ಮ ಅಭಿಪ್ರಾಯವನ್ನು ಇದರಲ್ಲಿ ಸಕ್ಸಸ್ ಯೂಟ್ಯೂಬಲ್ಲಿ ಪ್ರತಿಯೊಬ್ಬರಿಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ನಿಮ್ಮ ಟಿವಿ ತೆರೆ ಮೇಲೆ ಯೂಟ್ಯೂಬಲ್ಲಿ ಒಂದು ನಮ್ಮ ನಂಬರ್ ಹೋಗ್ತಾ ಇದೆ, ಕಮಿಟ್ ಮಾಡಿ, ನಂಬರಿಗೆ ಒಂದು ಕರೆ ಮಾಡಿ, ಎಲ್ಲ ವಿಷಯಗಳನ್ನು ನಾವು ಖಂಡಿತ ತಿಳಿಸೋಕೆ ರೆಡಿ ಆಗಿದ್ದೀವಿ. ನಿಮ್ಮ ಅಂಗಡಿ, ನಿಮ್ಮ ಹೋಟೆಲ್, ನಿಮ್ಮ ಕಾರ್ಖಾನೆ, ನಿಮ್ಮ ಬಿಸ್ನೆಸ್ ನಿಮಗೆ ಅನುಕೂಲ ಆಗ್ಬೇಕಂದ್ರೆ ಅದಕ್ಕೆ ಏನೇನು ಪರಿಹಾರ ಮಾಡ್ಕೋಬೇಕಂತ ನಾವು ಖಂಡಿತವಾಗಿ ತಿಳಿಸ್ತೀವಿ. ನೀವು ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. Brahmajnana.